ನೋಡಕ್ಕ, ಅವನು ಹೋಗೋದು ನೋಡು, ಹೆಂಗೆ ನಿಗ್ರಿಕೊಂಡು ಹೋಗ್ತಾನೆ. ಅಪ್ಪ, ಮಕ್ಕಳಿಂದ ಏನೂ ಸುಖ ಇಲ್ಲ ಕಣಕ್ಕ. ನನ್ನ ಮಕ್ಕಳಿಂದ ಎಂಬದಾತು. ನನ್ನ ಗಂಡನ ಕಾಲ್ದಾಗ ಒಟ್ಟು ಎಂದೆ, ನನ್ನ ಮಕ್ಕಳಿಂದ ಒಟ್ಟು ಅನ್ಬೇಕು. ಅವಾಗ ನೋಡಿದ್ರೆ ಅವಳು ಹಿಂಗೆ ಮಾಡಿದ್ಲು, ಇವನು ನೋಡಿದ್ರೆ ಇವಾಗ ಹಿಂಗೆ ಮಾಡ್ತಾನೆ. ನನ್ನ ಮಕ್ಕಳಿಂದ ನನಗೇನು ಸುಖ ಇಲ್ಲ ಕಣಕ್ಕ. ಗಂಡ ಮಕ್ಕಳಿಂದ ನನಗೆ ಏನೂ ಸುಖ ಇಲ್ಲ. ಥು, ಯಾಕಪ್ಪ ಈ ಜೀವನ ಅನ್ಸುತ್ತೆ. ಏ, ಸುಮ್ಮನಿರು, ಅಳ್ಬೇಡ. ಹಂಗೆ ಮತ್ತೆ ಅನ್ಸತ್ ಬೇಜಾರಾದಾಗ, ಯಾವ ಮಕ್ಳು ಬೇಡ, ಯಾವ ಮರಿ ಬೇಡ ಅನ್ಸುತ್ತೆ, ಹಂಗೆ ಅನ್ಸತ್ತೆ. ಸುಮ್ಕಿರಮ್ಮ, ಸುಮ್ಮನಿರು. ನಿಂದ್ಯಾಕ ವಾಸೆ ಕಣಕ್ಕ. ಹೆಣ್ಣು ಹುಡುಗರು ಮದುವೆ ಮಾಡಿದೆ, ಹೆಣ್ಣು ಹುಡುಗರು ಗೌರವಾಗಿ ಹೋಗಿ ಗೌರವ ತಂದ್ರಮ್ಮ ನಿನಗೆ. ಹೆಣ್ಣು ಹುಡುಗರು ನಾಲ್ಕು ಜನ ಅವ್ರು ನಿನಗೆ ಎಷ್ಟು ಗೌರವ ತಂದರು. ಎಂಥ ಸೆನಕ್ಕೆ ಇವತ್ತು ನಿನ್ನ ಗೌರವ ಉಳಿಸ್ಯವ್ರೆ. ಎಲ್ಲ ಎಂಥ ಸೆನಕ ಇದ್ದಾರೆ ಹೆಣ್ಮಕ್ಳು, ಸಂತೋಷ ಆಗುತ್ತೆ. ನಿನ್ನಂಥ ಹೆಣ್ಮಕ್ಳು ಇರ್ಬೇಕಪ್ಪ. ಈ ಗಂಡು ಮಕ್ಳು ತಗೊಂಡು ಏನು ಮಾಡ್ತೀಯ? ನೋಡಮ್ಮ, ನೀ ಯಾಳ ಕೇಳಿರೆ ಹೇಳಿರೆ ನಾನು ಇಷ್ಟಪಡ್ತೀನಿ ಹಂಗೆ ಹಿಂಗೆ ಅಂತೇಳಿ ಹೆಂಗೆ ಮಾತಾಡ್ತಾನೆ. ಅಲ್ಲ, ನಾವು ಹೇಳಿದ್ಕೆ ಏನೇನು ಬಿಡಮ್ಮ ಆತು, ಅರ್ತ್ಕೊಂತೀನಿ, ಏನೋ ಇದೊಂದು ಸತಿ ತಪ್ಪು ಮಾಡಿದೆ ಬಿಡಮ್ಮ, ಇನ್ಮೇಲೆ ಹಂಗೆ ಮಾಡಲ್ಲ ಅಂಬ ಮಾತೇ ಬರಲ್ವಲ್ಲ ಅಕ್ಕ ಅವ್ನ ಬಾಯಾಗೆ. ನನಗೆ ಎಷ್ಟು ಬೇಜಾರಾಗುತ್ತೆ. ಅವಾಗಷ್ಟು ನನ್ನ ಗಂಡನ ಕಾಲ್ದಾಗ ಹಂಗಯ್ಯ ಅಂದೆ. ನನ್ನ ಗಂಡ ಒಳ್ಳೆನಾದ. ಆಮೇಲೆ ನನ್ನ ಮಗಳು, ನನ್ನ ಮಗಳದಾದ್ಮೇಲೆ ಈಗ ಒಂದು ಆಮೇಲೆ ಸೊಸೆ ಕಾಲ್ದಾಗ ಒಟ್ಟು ಅಯ್ಯನ್ಬೇಕಾಗುತ್ತೆ ನಾನು. ನನ್ನ ಜೀವನ ಪರ್ಯಂತ ಬರೀ ಇಂಥದ್ದೇ. ನಾನು ಏನು ಅನ್ಯಾಯ ಮಾಡಿದ್ನಪ್ಪ? ನಾನು ಯಾರಿಗೆ ದ್ರೋಹ ಮಾಡಿದ್ದಪ್ಪ? ನಾವು ಯಾರಿಗೆ ಆತು ಒಳ್ಳೇದು ಮಾಡ್ತೀವಿ ಕಣಕ್ಕ. ನಾನು ಯಾರಿಗೂ ಅನ್ಯಾಯ ಮಾಡಿಲ್ಲ. ದೇವ್ರಮ್ಮ ನಮ್ಮಂತರ್ಗೆ ಯಾಕಿಂತ ಶಿಕ್ಷೆ ಕೊಡ್ತಾನೆ, ಯಾಕಿಂತದ್ ಮಾಡ್ತಾನೆ? ಎಂತೆಂಥರ್ ಮಕ್ಳು ಹೆಂಗೆ ಹೆಂಗೆ ಇರ್ತಾರೆ. ದಾನ ಧರ್ಮ ಮಾಡ್ದಿಲ್ದಂಥರ್ ಮಕ್ಕಳು ಘನವಾಗಿ ಇವತ್ತು ಕೆಲಸದಾಗಿರ್ತಾರೆ. ಯಾರಪ್ಪ ಅಮ್ಮ ಮಾತು ಮೀರಲ್ಲ, ಹಂಗಿರ್ತಾರೆ. ಮತ್ತು ಯಾತು ನಾವು ಯಾರಿಗೆ ನಾವು ಸ್ವಂತ ಬಂದವ್ರಿಗಂತೂ ತುಂಬ ಕಿತ್ತಂಗೆ ಕಳ್ಸಲ್ಲ. ಯಾತೆ ಆಗಲಿ ನಾವು ಹಿಡ್ದಾಡಕ್ಕೆ ಹೋಗಲ್ಲ. ಯಾರನ ಬಂದು ಯಾತನ ಕೇಳ್ಯವ್ರೆ ಅಂದ್ರೆ ನಮ್ಮ ಮನೆ ಬಾಗ್ಲಕ್ಕಿಲ್ಲ ಅಂದಂಗೆ ಕಳ್ಸಲ್ಲ ನಾವು. ಇದ್ದಿರೋದು ಕಳಿಸ್ತೀವಿ. ನಮ್ದೇನು ಕರ್ಮನಕ್ಕ. ಸುಮ್ಕಿರು, ಹೋಗಿ ಏಳು ಬರೋಣ ಧರಣಿಗೆ. ನಾನು ಬರ್ತೀನಿ ಬಾ, ಹೋಗಿ ಹೇಳು ಬರೋಣ ಧರಣಿಗೆ. ಹೇಳಿದ್ರೆ ಸರಿಯಾಗುತ್ತೆ. ಕಿವಿ ಕಿವ ಆ ಪ್ರೀತಿ ಹತ್ರ ಹೇಳಿದ್ರೆ ಸರಿಯಾಗುತ್ತೆ. ಪ್ರೀತಿ ತಗೆ ಹೇಳನ್ ಬಾ. ಅಳ್ಬೇಡ, ಸುಮ್ಕಿರತ್ತ. ಅದೇ ಯಾಕೆ ಅಳ್ತೀಯ? ಅಯ್ಯಪ್ಪ, ನಮ್ದೇ ನಾನು ನೋಡಿದ್ರೆ ಏನಂತಿದ್ದಮ್ಮ ತಾಯಿ. ಅಯ್ಯಪ್ಪ, ನಮ್ಮ ಮನೆಯಾಗ ಒಂದು ಆಗ್ತಿದಂಗೆ ಒಂದು ಹಸುಗುಣ್ ಬಂದ್ಲು. ಹಸುಗುಣಿಂದ ಅಯ್ಯೋ ಒಬ್ರಿಂದ ನಾವು ಅಯ್ಯಂದಿಲ್ಲ ಕಣ್ತಾಯಿ. ನಮ್ಮ ಮನ್ಯಾಗ ನೀನು ನೋಡಿದ್ರಿ ಏನಂದು ಇವಾಗ ಒಂದಿಟ್ಟು ನೆಮ್ಮದಿಯಾಗ ನಮ್ಮ ಮನ್ಯಾಗ ಯಾತಿರ್ಲಿ ಇವಾಗ ಉಳ್ಕ ಪಳ್ಕ. ನಮ್ಮ ವರ್ಷ ಹೆಂಗನ ಅವ್ನ ಮದ್ವೆಯಾಗ ಅವನೇ ಇದ್ದಾನೆ. ಇವಾಗ ನಮ್ಮ ವರ್ಷ ಹೆಂಗ ಇದ್ದಾನೆ ಇವಾಗ? ಹೆಂಗ ಯಾರು ತಂದ್ರಿಲ್ದಂಗೆ ಇದೀವಿ ತಾಯಿ. ನಮ್ಮ ಮನ್ಯಾಗ ಯಾವ್ದು ಬರುತ್ತೆ ಏನೋ ಗೊತ್ತಿಲ್ಲ. ಮೊದ್ಲಂತೂ ಯಾರ ಮನೆಯ ಜಗಳ ಅಂದರೆ ಜಯಮ್ಮರ ಮನೆಯ ಜಗಳ ಅಂಬರ್. ಅಯ್ಯೋ, ಇಬ್ರು ಮಕ್ಕಳು, ಇಬ್ರು ಸೊಸೆಯರು, ನಾನು ಓಟು, ನಮ್ಮ ಅಯ್ಯಪ್ಪ ಓಟು, ಯಪ್ಪ, ನಮ್ಮ ಹುಡುಗರು ಓಟು, ನಮ್ಮ ವರ್ಷ ಓಟು. ಯಪ್ಪ, ಒಂದು ಆಗ್ತಿದಂಗೆ ಒಂದು ನಮ್ಮ ಮನೆಯಾಗ ನಾವಾಗತಿ ಜನ್ಮ ಇಟ್ಕೊಂಡಿದೀವಿ. ಅಯ್ಯೋ ತಾಯಿ, ಬೇಡ. ನಾವಾಗತಿಗೆ ಹಿಂಗೆ ಇದೀವಿ. ಅಯ್ಯಪ್ಪ, ಇನ್ನೊಬ್ರು ಯಾರನ ಆಗಿದ್ರೆ ಏ ತಗಿ ಇರೋದೇ ಬೇಡ ಮನೆಯಾಗೆ ಅಂತ ಹೋಗಾರು. ಅಯ್ಯಪ್ಪ, ನಮ್ಮ ಮನ್ಯಾಗ ಒಂದು ಆಗ್ತಿದಂಗೆ ಒಂದು, ಒಂದು ಆಗ್ತಿದಂಗೆ ಒಂದು. ಅದಕ್ಕೆ ಮಾವು ಅಲ್ಲ, ಯಾರ್ಗೆ ಹೇಳೋದೇನೈತಕ್ಕ? ಇವನ್ ಬುದ್ಧಿ ಇವನ್ ಕೈಯಾಗಿದ್ರೆ ಯಾರೇನು ಮಾಡ್ತಾರಕ್ಕ? ಹಾಂ, ಯಾರ್ಗೆ ಹೇಳೋದೇನೈತೆ? ಅವಳು ಅವಳೇನ ಮಾಡಲಿ. ಇವನು ಇಲ್ಲ ಕಣಮ್ಮ, ನಮ್ಮಮ್ಮನ ಮಾತು ಮೀರಲ್ಲ, ನಮ್ಮಮ್ಮ ಹೇಳ್ದಂಗೆ ಕೇಳ್ಕೊಂಡಿರ್ತೀನಿ.
ಹಾಂ, ನಮ್ಮಮ್ಮನ ಮಾತು ಮೀರಕ್ಕಾಗಲ್ಲ ನೀನು. ನಮ್ಮಮ್ಮ ಮುಖ್ಯ. ಈಸ್ತಿನ ನಮ್ಮನ್ನು ಸಾಕೈತೆ, ಬೆಳೆಸೈತೆ. ನಮ್ಮಪ್ಪ ಹಿಂಗೆ ಬಿಟ್ಟೋಗಿರೋ ಕಾಲದಾಗೆ ನಮ್ಮಮ್ಮ ಎಷ್ಟು ಕಷ್ಟಪಟ್ಟು ನಮ್ಮನ್ನು ಸಾಕೈತೆ. ನಮ್ಮಮ್ಮ ಮುಖ್ಯ ನನಗೆ. ನಮ್ಮಮ್ಮ ಹೇಳ್ದಂಗೆ ಕೇಳ್ಕೊಂಡಿರ್ಬೇಕು ನಾನು ಅಂತ ಹೇಳಿ ಇವನೊಂದೇ ಮಾತು ಹೇಳಿ ಇಲ್ಗೆ ಅರ್ತ್ಕೊಂಡು ಹಿಂಗೆ ಬಿಟ್ರೆ ಅವ್ರು ಏನು ಮಾಡ್ತಾರಕ್ಕ? ಅವ್ರು ಏನು ಮಾಡ್ತಾರೆ ಹೇಳು? ಇವನ್ ಬುದ್ಧಿ ಇವನ ಕೈಯಾಗಿಲ್ಲದ. ಹಾಂ, ಲೋಪರ್ ನನ್ನ ಮಗ ಎಷ್ಟು ಹೇಳಿರೂ ನನಗಿಲ್ಲ ಅವಳೇ ಬೇಕು ಅಂತ ಕುಕ್ಕಂತಾನಲ್ಲ. ಹಾಂ, ಅಂತ ಲೌಡಿ ಮುಂಡೆ. ನಾನು ನನ್ನ ಮನೆ ಸೊಸೆ ಮಾಡ್ಕೊಂಬನಿ ಈಗಲೇ ಈ ಪಟ್ಟಿ ಮಾತಾಡ್ತಾಳೆ. ನೀನು ಏನು ಮಾಡ್ತೀಯ? ನಿನ್ನ ಮಗನ ಬಿಡಲ್ಲ ನಾನು, ನಿನ್ನ ಮಗನ ಲವ್ ಮಾಡ್ತಾ ಇದ್ದೀನಿ, ಮದುವೆ ಆಗ್ತೀನಿ, ಏನು ಮಾಡ್ತೀಯ ನೀನು ಅಂತ ಕೇಳ್ತಾಳಲ್ಲ. ಎಷ್ಟು ಮಟ್ಟಿಗೆ ಇಡ್ಬೇಡ ಅವಳು. ಸುಮ್ಕಿರು, ಅಳ್ಬೇಡ, ಸುಮ್ಮನಿರೇ ಕಲಮ್ಮ, ಅಳ್ಬೇಡ, ಸುಮ್ಮನೆ. ನಾನು ಬರ್ತೀನಿ, ಹೋಗಿ ಮಾತಾಡೋಣ. ಹ್ಞೂ, ಹೋಗಿ ಮಾತಾಡಿರೆ ಅವನೆಲ್ಲ ಧರಣಿ ಬಿಗ್ ಮಾಡ್ತಾನೆ, ನಾವು ಬರ್ತೀವಿ. ಎಷ್ಟು ಕರೆದ್ರು ಬರ್ಲಿಲ್ಲ ಕಣಮ್ಮ ಅವ್ನು, ಹಂಗೆ ಓಡೋಡೋದ. ಹ್ಞೂ, ಬಾರೋ ಬಾರೋ ಅಂತ ಹೇಳಿ ಕರೆದ್ರೆ ಇನ್ನೇನು ನಾನು ಕರಿಬೇಡ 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 ಅಂತ ಅದೇ ಹೋಗ್ಬಿಟ್ಟ. ಹಾಂ, ಮುಚ್ಕೊಂಡು ಹೋದ್ರು ಹೋಗ್ಲಿ ಬಿಡ, ಬರ್ತಾನ ಅವನೆಲ್ಲ, ಎಲ್ಗೂ ಹೋಗಲ್ಲ. ಕೈಗೆ ಬಂದಿರೋ ಹುಡುಗರು ಬೈಯೋದಂಗಾಗುತ್ತೆ. ಯಾತನ ಬೈಯೋದು ಕಷ್ಟ ಇವಾಗಿನ ಮಕ್ಳಿಗೆ. ಅಯ್ಯಪ್ಪ, ಯಾತನ ಬೈದ್ರೆ ಸಾಕು. ಹ್ಞೂ, ಅದಕ್ಕೆ ಬೇಜಾರು ಮಾಡ್ಕೊಂತ ಒಳ್ಳೆವಲ್ಲ ಕಣಮ್ಮ ಇವಾಗ ಹುಡುಗರು. ಯಾತನ ಬೈಯಂಗಿಲ್ಲ, ಹೇಳಂಗಿಲ್ಲ, ಕೇಳಂಗಿಲ್ಲ ಅಂತ ಮಕ್ಳು ಇವಾಗಿನ ಮಕ್ಕಳು. ಬಿಡಮ್ಮ, ಅಳ್ಬೇಡ ನೀನು, ಅದು ಯಾಕೆ ಹಂಗೆ ಇದು ಮಾಡ್ತೀಯ? ನಾನಿದ್ದೀನಿ, ಯಾಕೆ ತಲೆ ಕೆಡಿಸ್ಕೊಂತೀಯ? ಅಯ್ಯೋ, ನಮ್ಗೆ ಯಾರಿಂದಲೂ ಏನು ಸುಖ ಇಲ್ಲ ಕಣಮ್ಮ. ಇಬ್ಬರು ಮಕ್ಕಳಿಂದಲೂ ಅಯ್ಯ ಅಂದೆ, ಗಂಡಿಂದಲೂ ಅಯ್ಯ ಅಂದೆ. ನನಗೆ ಯಾವಾಗಲೂ ಕಷ್ಟ ತಪ್ಪಿದ್ದಲ್ಲ. ಅವಾಗ ನೋಡಿದ್ರೆ ನಮ್ಮ ಅಪ್ಪಯ್ಯ, ನಾವು ಸಣ್ಣರು ನಾನು ಅವಾಗ ನಮ್ಮ ಅಪ್ಪಯ್ಯ ಸತ್ತೋತು. ನಾವು ಅವಾಗಿಂದಲೂ ಮಾಡಿದ್ದೀವಿ, ಎಷ್ಟು ಬಡತನ ನೀಸಿದ್ದೀವಿ. ಉಂಬಕ್ ಬಂಡಾಟ, ತಿಂಬಕ್ ಬಂಡಾಟ ಅವಾಗ. ಅಂತ ಕಾಲದಾಗ ನಮ್ಮನ್ನು ಯಾರೂ ಮದುವೆ ಮಾಡ್ಕೊಂಡು ಹೋಗೋರಿರ್ಲಿಲ್ಲ. ಇಂಥನಕ್ಕೆ ತಂದ್ಗಂಟು ಹಾಕಿರೋ ಇಂಥ ನನ್ನ ಮಗ ಇವನಿಂದ ಹಿಂಗೆ ಅಯ್ಯ ಅಂದೋದೆ. ಕುಡ್ದು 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 ನಮ್ಮನ್ನಂತೂ ಬೋಲ್ ಅಯ್ಯ ಅನ್ನಿಸ್ತ. ಬೋಲ್ ಅಯ್ಯ ಅನ್ನಿಸ್ತ. ಆಮೇಲೆ ತಿರ್ಗಾ ಯಾವಳ ಜೊತೆಗೆ ಬಂದು ಸೇರ್ಕೊಂಡ. ಆಮೇಲೆ ಬಂದು ಅವಳನ್ನ ಬಿಡ್ಸೋಕ್ಕಾಗಿ ನಾವು ಇಲ್ಲಿಗೆ ಬಂದ್ವಿ. ಊರು ಬಿಟ್ಟು ಬಂದು ಅಲ್ಲಿ ಅಣ್ಣ ತಮ್ಮಳು ತಗೊಟ್ಟು ಅಯ್ಯ ಅಂದ್ವಿ. ನನಗಂತೂ ಯಾವತ್ತೂ ನೋವು ತಪ್ಪಿದ್ದಲ್ಲ, ನೋವು ತಪ್ಪಿದ್ದಲ್ಲ. ಯಾವಾಗಲೂ ನಮ್ಮನ್ನು ಬಾಳ್ನಾಡ ಯಾವಾಗಲೂ ಬರೀ ಇದೆ ಅಂದ್ರೆ ನಾವಿನ್ಯಾತಕ್ಕೆ ಇರಬೇಕು, ನಾವಿನ್ಯಾತಕ್ಕೆ ಬದುಕಿರ್ಬೇಕು, ನಾವಿನ್ಯಾತಕ್ಕೆ ಕಷ್ಟಪಡಬೇಕು, ನಮ್ಗೆಲ್ಲಿ ಸುಖ ಅಂಬೋದೇ ಇಲ್ವಲ್ಲಪ್ಪ ಭಗವಂತ, ನಮ್ಗೆ ಯಾಕಪ್ಪ ಹಿಂಗೆ ಮಾಡಿದೆ ಎಂಬಂಗಾಗುತ್ತೆ. ಹ್ಞೂ, ನಾವೇನಪ್ಪ ಅನ್ಯಾಯ ಮಾಡಿದ್ವಿ ಭಗವಂತ ನಿಮಗೆ ಅನಿಸುತ್ತೆ ನನಗೆ. ಹ್ಞೂ, ನನಗಂತೂ ಎಷ್ಟು ಒಂಥರ ಬೇಜಾರಾದಂಗಾಗುತ್ತೆ. ನಾವೇನಪ್ಪ ಮಾಡಿದ್ವಿ, ಯಾರಿಗೇನು ಅನ್ಯಾಯ ಮಾಡಿದ್ವಪ್ಪ ಅನಿಸುತ್ತೆ ನನಗಂತೂ. ಸಖತ್ತು ಬೇಜಾರಾಗುತ್ತೆ. ಹ್ಞೂ, ಹೇಳ್ಬಾರ್ದು, ಅಷ್ಟು ಬೇಜಾರಾಗುತ್ತೆ ನನಗಂತೂ. ಬಾ ಇವಾಗ ಹೋಗೋಣ, ಧರಣಿಂತ ಮಾತಾಡೋಣ ಬಾಯಲ್ಲಿ, ನಾನು ಬರ್ತೀನಿ, ಹೋಗೋಣ. ಎಲ್ಲರೂ ಹೋಗಿ ಮಾತಾಡೋಕೆ. ಸುಮ್ಕಿರು, ಅಳ್ಬೇಡ ಅಳ್ಬೇಡ, ಸುಮ್ಕಿರು. ಹಾಂ, ಹತ್ತೊಟ್ಟನು ತಲೆನೋವು ಬರ್ತಕಣ, ಅಳ್ಬಾರ್ದು. ಅಯ್ಯಪ್ಪ, ನಾನು ಅವಾಗ ಹಂಗೆ ಹತ್ತು ಹೊತ್ತು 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 ತಲೆ ಬಿಸಿಯಾಗಿ ಅಯ್ಯೋ ಬೇಡ ಬೋಲಯ್ಯ ಅಂದಿದ್ದೀನಿ. ಅಳ್ಬಾರ್ದು, ಅಳೋದು ಒಳ್ಳೇದಲ್ಲ. ಅಯ್ಯೋ, ನಮಗೇನೆ ಎಫೆಕ್ಟು. ಈ ಕಾಮಲ್ಲ ಮುಂದೆ ಕಾಮ ತಲೆನೋವು ಮತ್ತು ನನಗೆ ಹಂಗೆ ಹತ್ತು ಹೊತ್ತು ಹೊತ್ತು ಅವಾಗಲ್ಲ. ಈಗ ನನಗೆ ತಲೆನೋವು ಇಕ್ಕೆ ಮತ್ತು ತಲೆನೋವು ಬಂದ್ರೆ ಒಂದಿನ ಆಗಲ್ಲ ಹೋಗಲ್ಲ ಅಂತ ತಲೆನೋವು.
ಅಮ್ಮಗೆ ಬೇರೆ ನಾನು ಟೈ ಅನ್ನಿಸ್ತೆ, ಅವಾಗ ಹೇಳ್ದಂಗೆ ಕೇಳಲಿಲ್ಲ, ಬೇಜಾರಾಗೈತೆ ನಮ್ಮ ಅಮ್ಮಗೆ. ಸುಮ್ಮನಿರಮ್ಮ, ಅಳ್ಬೇಡ. ಸುಮ್ಕಿರು, ಆಗೋದಾಗೈತೆ, ಹೋಗೋದು ಹೋಗೈತೆ, ಅಳ್ಬೇಡ, ಸುಮ್ಕಿರಮ್ಮ, ಸುಮ್ಮನಿರು. ನಾನು ನಿನ್ನ ಮೇಲಿಂದ ನಂಗೆ ಮಾಡಲ್ಲ, ನಾನು ನಂಬ್ಕೊಂಡಿರು, ನಾನಾದ್ರೂ ನೋಡ್ಕೊಂತೀನಿ. ನನ್ನ ಕೈ ಬಿಟ್ರೆ ನಾನಂತೂ ಕೈ ಬಿಡಲ್ಲ ಕಣಮ್ಮ ನಿನ್ನ. ನಾನು ನೋಡ್ಕೊಂತೀನಿ. ನಾನು ನೋಡ್ಕೊಂತೀನಿ ಕಣಮ್ಮ, ನೀನು ಹಂಗೆಲ್ಲನ ತಿಳ್ಕೊಂಬಕ್ ಹೋಗ್ಬೇಡ, ನಾನು ಇದೀನಿ ಕಣಮ್ಮ, ಸುಮ್ಮನಿರಮ್ಮ. ಅವ್ನು ಮಾಡಿದ್ರೆ ಮಾಡ್ಲೇಳ, ಅದೇನು ಮಾಡ್ಕೊಂತಾನೆ ಮಾಡ್ಕೊಂಬ್ಲೇಳ್ ಬಿಡು. ಹೇಳ್ದಂಗೆ ಕೇಳಿಲ್ವಾ, ಒಂದು 6 ಗಂಟೆ ಅವನ್ನ ಬಿಟ್ಬಿಡು. ಅದೇ ಮತ್ತೆ ನಾನು ಹೇಳೋದು, ಒಂದು 6 ಗಂಟೆ ಅವನ್ನ ಬಿಟ್ಬಿಡು ಸುಮ್ಮನೆ. ನಾನು ಹೇಳಲಿಲ್ಬೇಕು, ಯಾವ ಥರ ಒಂದು ಗುಂಡೆಗೆ ಬಿದ್ದಾಗಲ, ಇಲ್ಲ ನಾವು ಅಳ್ಕೊಂಡಾಗಲ, ಯಾವ್ದಾನ ಒಂದು ಅಡ್ಗಡೆ ಬಂದಾಗ ಮುಂದಕ್ಕೆ ಹೋಗೋಕ್ಕಾಗಲ್ವಲ್ಲ, ಅವಾಗ ಬಂದೇ ಬರ್ತಾನೆ ತಿರ್ಕೊಂಡು ವಾಪಸ್. ಮುಂದಕ್ಕೆ ಜಾಗ ಇಲ್ಲ ಅಂದ್ರೆ ಬಂದೇ ಬರ್ತಾನೆ. ಒಂದು 6 ಗಂಟೆ ಅವನಿಗೆ ಬಿಟ್ಟು ಬಿಡ್ಬೇಕು ಸುಮ್ಮನೆ. ಇವಾಗ ಅಲ್ಲಿ ಉಬ್ಬು ತಗ್ಗು ಎಲ್ಲ ಐತೆ ಅಂತ ನಾವು ಹೇಳಿದೀವಿ, ನೋಡಿರೋದಕ್ಕಾಗತ್ತೆ ನಾವು ಹೇಳಿದೀವಿ. ಅವ್ನು ಕೇಳಲಿಲ್ಲ ಅಂದಮೇಲೆ ಅವ್ನು ಹೋಗಿಲ್ವಲ್ಲ ಇನ್ನು ದಾರ್ಗುಂಟೆ, ಅದಕ್ಕೆ ಗೊತ್ತಿಲ್ಲ ಅವನಿಗೆ. ಗೊತ್ತಿರೋನಾಗಿದ್ರೆ ಹೋಗ್ತಿರ್ಲಿಲ್ಲ. ಏ ಬೇಡಪ್ಪ, ಆ ದಾರ್ಗುಂಟೆ ಹೋಗೋದು ಬೇಡ, ಉಬ್ಬು ತಗ್ಗು ಆಮೇಲೆ ಎಲ್ಲ ತಗ್ನಕ್ಕೆಲ್ಲ ಬಿದ್ದರೆ ಗುಂಡಕ್ಕೆ ಪಂಡಕ್ಕೆಲ್ಲ ನಾನು ಎಲ್ಲ ಸವಾಸ ಅಡ್ವಾಡೆ ಬತ್ತಾವೆ, ಅಡ್ವಾಡೆ ಬಂದ್ರೆ ಮುಂದಕ್ಕೆ ಹೋಗೋಕ್ಕಾಗಲ್ಲ ಅಂತ ಹೇಳಿ ದಾರಿ ಇಲ್ದಂಗಾದ್ರೆ ಅವನೇ ಬತ್ತಾನೆ. ಹೇಳ್ತೀವಿ ಅಲ್ಲಿ ದಾರಿ ಇಲ್ಲ ಕಣಪ್ಪ, ಬೇಡ ದಾರ್ಗುಂಟೆ ಹೋಗ್ನಿ ಅಂದ್ರೆ ಇನ್ನೇನು ಮಾಡೋಕ್ಕಾಗುತ್ತೆ ಹೇಳು? ಬಿಟ್ಟಾಕ್ಬಿಡು ಕಲಮ್ಮ. ಬಿಟ್ಟಾಕ್ಬಿಡು, ಹೋದ್ರು ಹೋಗ್ತಾನೆ, ತಲೆ ಕೆಡ್ಸ್ಕೊಡು ಸ್ನೇಹಮ್ಮ. ಒಳ್ಳೆ ರೀತಿಯಿಂದ ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಸೇನಕ್ಕ ಇದ್ದಾಳೆ, ಅವಳ ಮಕ ನೋಡ್ಕೊಂಡು ಸುಮ್ಮನೆ ಚೆನ್ನಾಗಿರೋದು ನೋಡ್ಕೆ ಅಷ್ಟೇನೆ. ನೋಡು ಅಮ್ಮವ್ರಿಗೆ ಏಟ್ ನೋವು, ಅವ್ರು ಏಟ್ ಕಷ್ಟ ಬಿದ್ದಿರ್ತಾರೆ ನೋಡಿ. ನಿನ್ನ ಕಾಲ್ದಾಗ ಒಟ್ಟ ಅಂದ್ರೆ ಇವಾಗ ನಿನ್ನ ತಮ್ಮನ ಕಾಲ್ದಾಗ ಒಟ್ಟ ಏನು ಬೇಕು ಇವರು. ಎಷ್ಟು ಕಷ್ಟ ನೋಡು. ಅದಕ್ಕೆ ಮತ್ತೆ ಹೇಳ್ದಂಗೆ ಕೇಳಬೇಕು, ದೊಡ್ಡವ್ರು ಹೇಳ್ದಂಗೆ ಕೇಳಬೇಕು ಅಂಬೋದು ಕಣಜ್ಜಿ, ದೊಡ್ಡವ್ರು ಹೇಳ್ದಂಗೆ ಕೇಳಬೇಕು. ಏನು ಮಾಡ್ತೀಯ, ಹೇಳ್ದಂಗೆ ಕೇಳ್ಕೊಂಡಿರ್ಬೇಕು ಕಣಜ್ಜಿ, ಹೇಳ್ದಂಗೆ ಕೇಳ್ಕೊಂಡಿರ್ಬೇಕು. ಏನು ಮಾಡೋದು, ನಮ್ಮಮ್ಮಗೆ ನನಗೆ ಗೊತ್ತಾಗಲಿಲ್ಲ, ನಾನು ಅಷ್ಟೊಂದು ಇದು ಮಾಡಬಾರ್ದಾಯ್ತು. ನಮ್ಮ ಅಮ್ಮಗೆ ಅಷ್ಟೊಂದು ಹೇಳೋದು ಅಯ್ಯನ್ಸೋದಂಗೆಲ್ಲ ಮಾಡಬಾರ್ದಾಗಿತ್ತು. ಏನು ಮಾಡ್ತೀಯ, ಮಾಡಿದೆ, ನಂಗೆ ಮಾಡಬಾರ್ದಾಗಿತ್ತು ಅಂತ ಇವಾಗ ಹಂಗೆ ಅನ್ನಿಸ್ತೈತೆ, ಹಂಗೆ ಮಾಡಬಾರ್ದಾಗಿತ್ತು ನಾನು ಅಂತ ಹೇಳಿ ನನಗೊಂಥರ ಬೇಜಾರಾದಂಗೆ ಆಗ್ತೈತೆ. ಮಾಡಬಾರ್ದಂಗೆ ಯಾವತ್ತೂ ಮಾಡಬಾರ್ದು. ಎಷ್ಟು ಅಯ್ಯಂದು ಹೋಗ್ಬೇಕು. ನಮ್ಮಿಂದನ ನಮ್ಮನ್ನ ಎಷ್ಟು ಸಾಕಿರ್ತಾರೆ, ನಮ್ಮನ್ನ ಎಷ್ಟು ಕಷ್ಟಪಟ್ಟು ಎತ್ತು ಒತ್ತು ಸಾಕಿರ್ತಾರೆ, ಹಂಗೆ ಮಾಡಬಾರ್ದು. ನಾನು ಒಟ್ಟು ಅಯ್ಯ ಅನ್ನಿಸ್ತೆ, ನನಗೆ ಎಷ್ಟು ಕರ್ಮ ಸುತ್ಕೊಳೈತೆ ಏನೋ ನಮ್ಮಮ್ಮ ಅಯ್ಯಂದಿರೋದು. ನಮ್ಮಮ್ಮನ ಹಂಗೆ ಮತ್ತು ನಾನು ನಮ್ಮಮ್ಮನ ಮತ್ತೆ ಕೇಳಲಿಲ್ಲ. ನಮ್ಮಮ್ಮನ ಮತ್ತೆ ಕೇಳಿದ್ರೆ ಇವತ್ತು ನಾನು ಹೆಂಗಿರ್ತಿದ್ನಪ್ಪ? ಎಲ್ಲರ ತಗೊಂಡು ಮೊದಲಿನ ಸ್ನೇಹ ಥರನೇ ಇರ್ತಿದ್ದೆ. ಈಗಿನ ಸ್ನೇಹ ನೋಡೋ ದೃಷ್ಟಿನೇ ಬೇರೆ, ಅವಾಗಿನ ಸ್ನೇಹ ನೋಡೋ ದೃಷ್ಟಿನೇ ಬೇರೆ. ಯಾರನ್ನ ಬಂದರೆ ಬಾರಮ್ಮ ಕೂಕಳಮ್ ನಿಂತ್ಕೊಳಮ್ ಅಂತ ಎಷ್ಟು ಬೇರೆ ಕಡೆಯರು. ಈಗ ಏ ಬಿಡು ಇವಳು ಹೇಳಲ್ಲ ಅಂತ ಆತ ಹೇಳು, ಹಂಗೆ ಮಾಡಿದ್ಲು ಹಿಂಗೆ ಮಾಡಿ ಆತ ಅನ್ನೋ ಒಂದು ಹೇಳ್ತಿತ್ತು. ಸುಮ್ಮನಿರಮ್ಮ, ಅಳ್ಬೇಡ, ಸುಮ್ಕಿರು, ಅಳ್ಬೇಡ ಅಂದರೆ ಏನು ಮಾಡ್ತೀಯ? ಯಾವ ಮಕ್ಕಳಿಂದಲೇ ಏನು ಸುಖಿಲ್ಲ ಮಗ ಅದು ನಮಗೆ. ಇಲ್ಲಿ ಎದ್ದು ಬಾ, ಹೋಗನ್ ಬಾ, ಧರಣಿ ಮಂತಕ್ಕೆ ಎದ್ದು ಬಾ. ನನಗಂತೂ ತುಂಬ ಅಳು, ಯಾವ ಮಕ್ಕಳಿಂದ ಏನೂ ಸುಖ ಇಲ್ಲ ಮತ್ತು. ಗಂಡನಿಂದ ಅಯ್ಯ ಅಂದು ಹೋದೆ, ಆಮೇಲೆ ನನ್ನ ಮಗಳಿಂದ ಓಟ ಅಯ್ಯ ಅಂದೆ, ಇವಾಗ ಇವನಿಂದ ಅಯ್ಯ ಅನ್ಬೇಕಂದ್ರೆ ಯಾರ ಕೈಲಾಗುತ್ತೆ ಹೇಳ್ರಿ? ಒಂದು ಹಾಕಿದಂಗೆ ಬಂದು ಬಡವ್ರಿಗೆ ಯಾಕೆ ದೇವ್ರು ಇಷ್ಟ ಪರೀಕ್ಷೆ ಅನ್ಸುತ್ತೆ ನಿಜವಾಗ್ಲೂ. ಬಡವ್ರಿಗೆ ತುಂಬ ಪರೀಕ್ಷೆ ಮಾಡ್ತಾನೆ ದೇವ್ರು. ನೋಡ್ತಾ ಇರಿ, ಏನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.